ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ, ಒಂದು ಸಿಸ್ಟಮೆಟಿಕ್ಕಾಗಿ ಕುರಿ ಸಾಕಾಣಿಕೆ ಮಾಡೋದು ಹೆಂಗೆ ಅಂತ ನಮ್ಮ ಬನ್ನೂರಲ್ಲಿ ಒಬ್ಬರು ಮನೆ ಹತ್ರ ಬಂದಿದ್ದೀವಿ. ಯಾವ ಥರ ಸಾಕಾಣಿಕೆ ಮಾಡಬೇಕು, ಯಾವ ಥರ ಒಂದು ಜಾಗ ಇರಬೇಕು, ಜಾಗದಲ್ಲಿ ಇಷ್ಟು ಜಾಗದಲ್ಲಿ ಇಷ್ಟು ಮಾಡಿಸಿದ್ರೆ ನೀವು ಈಗ ತೋರಿಸ್ತೀನಿ ರೀ. ಈಗ ಏನು ನೋಡ್ತಿದ್ರೆ ಇದೇನೆ ಇವರು ಕುರಿ ಶೆಡ್ ಮಾಡಿಸಿರೋದು. ಇದು ಉದ್ದ ಬಂದು 30, ಅಗಲ ಬಂದು 14. ಈ 14ರಲ್ಲಿ ಹೆಂಗೆ ಮಾಡಿದ್ದಾರೆ ಅಂದರೆ, ನೀವೇನು ಉದ್ದ ನೋಡ್ತಿದ್ರ 25ಕ್ಕೆ ಕುರಿ ಸಾಕೊಳ್ಳೋಕ್ಕೆ 25 ಮಾಡಿದ್ದಾರೆ. 10, ಇನ್ನು ಏನು ಅದನ್ನ 4 ಬಿಟ್ಟಿದ್ದಾರೆ. ಇದು ಮೇವು ಹಾಕೋಕ್ಕೆ, ಮೇವು ಹೊಡಿಯೋಕ್ಕೆ ಆ ಥರ ಮಾಡ್ಕೊಂಡಿದ್ದಾರೆ. ನೀವೇನು ಶೀಟ್ ನೋಡ್ತಿದ್ದೀರ, ಇದು 1x2. ನೀವು ಅವರು ಕೇಳಿದ್ದಕ್ಕೆ ಏನು ಸಜೆಸ್ಟ್ ಮಾಡೋದು ಅಂದರೆ, ನೀವೇನಾದರೂ ಕುರಿ ಸಾಗಾಣಿಕೆ ಮಾಡ್ತಿದ್ದೀರಾ, ಏನಾದರೂ ಮಾಡಬೇಕು ಅಂದ್ಕೊಂಡಿದ್ರೆ 2x2 ಹಾಕಿಸಿ ಅಂತ. ಏನಕ್ಕೆ ಅಂದರೆ ಇದು ಜೋಡ್ಸೋದಂತೆ, ಇದು ಇಲ್ಲಿ ನೋಡ್ತಾ ಇರ್ಬೋದು ಗ್ಯಾಪು ಜೋಡ್ಸೋದಂತೆ, ಜೋಡಿಸ್ಬೇಕಾದ್ರೆ ಹಿಂಸೆ ಆಗೋಯ್ತದೆ ಅಂತ. ಇಲ್ಲಿ ಇವರು ಒಂದು ಬ್ಯಾಚು, ಎರಡು ಬ್ಯಾಚು, ಮೂರು ಬ್ಯಾಚ್ ಮಾಡ್ಕೊಂಡಿದ್ದಾರೆ. ಮೂರು ಬ್ಯಾಚ್ ಅಂದರೆ ಮಿನಿಮಮ್ ಅಂದರೂ ಒಂದು 40ರಿಂದ 45 ಮರಿ ಸಾಕ್ಬೋದು. ಮ್ಯಾಕ್ಸಿಮಮ್ಮು 60 ಮರಿ ಆರಾಮಾಗಿರ್ತವೆ, ನೆಮ್ಮದಿಯಾಗಿ ಮಾಡ್ಕೊಂಡಿರ್ತಾರೆ. ಇಲ್ಲಿ ಏನು ಸಿಸ್ಟಮೆಟಿಕ್ಕಾಗಿ ಮಾಡಿಸಿದ್ರೆ ಅಂದರೆ, ಒಂದು ಗೇಟ್ ಆಗಿರ್ಬೋದು, ಮತ್ತು ಇಲ್ಲಿ ಮೇವು ಹಾಕೋಕ್ಕೆ ಒಂದು ಪೈಪ್ನ ಕಟ್ ಮಾಡಿ, ಅರ್ಧಕ್ಕೆ ಕಟ್ ಮಾಡಿ ಫುಲ್ಲು ಅಟ್ಯಾಚ್ ಮಾಡಿಸಿ ತಳ್ಕೊಳಕ್ಕಾಗಿರ್ಬೋದು, ಕ್ಲೀನ್ ಮಾಡೋಕ್ಕಾಗಿರ್ಬೋದು ಎಲ್ಲ ಮಾಡಿಸಿದ್ದಾರೆ. ಮತ್ತು ಈ ಮ್ಯಾಟು ಇವ್ರು ಸಜೆಸ್ಟ್ ಮಾಡಿದ್ದು, ನಾನು ಮುಂದೆ ಏನಾದರೂ ನನ್ನ ವೀಡಿಯೋ ನೋಡಿ ಏನಾದರೂ ಇದಾದರೆ ಫುಲ್ಲು ಪೀಸ್ ಪೀಸ್ ಮ್ಯಾಟು. ಇವ್ರು ಹಾಕಿಸಿರೋದು 1x2. ಇದು ಇವ್ರಿಗೆ ಇಂಪೋರ್ಟ್ ಆಗಿರೋದು ಚಿಕ್ಕಬಳ್ಳಾಪುರದಿಂದ. ಇವ್ರಿಗೆ ಅರೌಂಡು 35,000ದಿಂದ 40,000 ಆಗಿದೆಯಂತೆ. ಎಷ್ಟಕ್ಕೆ ಅಂದರೆ 25 ಉದ್ದ, 25 ಅಗಲ 10. ಇವ್ರಿಗೆ 35ರಿಂದ 40,000 ಆಗಿದೆಯಂತೆ. ನೋಡ್ಬೋದು ಲೇಯರು. ಇದು 1x2 mat ಇದು. ನೀವೇನಾದರೂ ಮಾಡಿಸ್ಬೇಕು ಅಂದರೆ 2x2 ಮಾಡಿಸಿ. ಮತ್ತು ಇಲ್ಲಿ ಹೋಗ್ತಾ ಇಲ್ಲಿ ಕುರಿಗಳು ಹೋಗೋಕ್ಕೆ, ಇಳ್ದು ಹೋಗೋಕ್ಕೆ ಇದು ಮಾಡ್ಕೊಂಡಿದ್ದಾರೆ. ಇಲ್ಲಿ ಏನು ಪೈಪಲ್ಲಿ ಅರ್ಧ ಪೈಪ್ನ ಕಟ್ ಮಾಡಿಸಿ ಏನು ಮಾಡಿಸಿದ್ದಾರೆ, ಇದು ಮೇವು ಹಾಕೋಕ್ಕೆ ಈಸಿಯಾಗಿ ಮೇವು ತಳ್ಕೊಬೋದು. ಇಲ್ಲಿಂದ ಈಗ ತಳ್ಳಿ ಈ ಥರ ಮಾಡ್ಬೋದು. ಕೆಳಗಡೆ ಅವರು ಅಂದರೆ ಒಂದು ಸ್ಟೆಪ್ಪು ಮೇಲ್ಗಡೆ ಮಾಡಿರೋದ್ರಿಂದ ಗೊಬ್ಬರ ಆಗಿರ್ಬೋದು, ಇದಾಗಿರ್ಬೋದು, ಇದು ಮಾಡಿಸಿದ್ದಾರೆ. ನಾನು ಕಸ್ಟಮರ್ನ ಕೇಳಿದ್ದಕ್ಕೆ ಇವ್ರನ್ನ ಕುರಿ ಇದು ಮಾಡಿರೋರಿಗೆ, ಸರ್ ಸುತ್ತ ಗಾರೆ ಹಾಕಿದ್ದೀರಾ, ಮಧ್ಯ ಮಾತ್ರ ಏನಕ್ಕೆ ಕೆಳಗಡೆ ಇದ್ಬಿಟ್ಟಿದ್ದೀರಾ ಮಣ್ಣು ಅಂತ ಅಂತ ಹೇಳಿದ್ದಕ್ಕೆ ಅವರು ಡ್ರೈ ಆಗಲ್ಲ. ಏನಾದರೂ ಮರಿಗಳು ಉಚ್ಚೆ ಊದಿ ಇದು ಮಾಡಿದ್ರೆ ಗಾರೆ ಮೇಲೆ ಡ್ರೈ ಆಗಲ್ಲ, ಸ್ಮೆಲ್ ಬಂದ್ಬಿಡುತ್ತೆ. ಯಾವಾಗಲೂ ತೊಳೆದು ಇದು ಮಾಡಬೇಕು. ಕೆಳಗಡೆ ಏನಾದರೂ ಮಾಡಿದ್ರೆ ಕೋಳಿ ಬಿಡ್ಕೋಬೋದು ಸಂಜೆ ಹೊತ್ತು ಅಂತ ಹೇಳಿದ್ರು. ಯಾಕೆಂದರೆ ಕೋಳಿ ಕಲಸಿ ಇದು ಮಾಡುತ್ತೆ ಗೊಬ್ಬರನ ಅಂತ, ಮತ್ತು ಉಚ್ಚೆ ಹೋದ್ರೂ ಡ್ರೈ ಆಗೋಯ್ತದೆ ಅಂತ. ಇದಕ್ಕೆ ಏನಾದರೂ ನೀವು ಕುರಿ ಫಾರ್ಮ್ ಮಾಡಬೇಕು, ಏನಾದರೂ ಮುಂದೆ ಮಾಡಬೇಕು, ಈ ಥರ ಮಾಡಬೇಕು ಅಂದರೆ ನನ್ನ ಪ್ರಕಾರ ಇದು ಬೆಸ್ಟ್ ಎಕ್ಸಾಂಪಲು. ಏನಕ್ಕೆ ಅಂದರೆ ಇವರು ಇದೇ ಶೀಟ್ ಇದ್ದಿದ್ದನ್ನೇ ಇವರೇ ರೆಡಿ ಮಾಡ್ಕೊಂಡಿದ್ದಾರೆ. ಯಾವ ಥರ ಅಂದರೆ ಇವರು ಕಾರ್ ನಿಲ್ಸ್ಕೊಳ್ಳೋಕ್ಕೆ ಇಲ್ಲ ಬೇರೆ ಮತ್ತೊಂದಕ್ಕೆ ಶೀಟ್ ಇದ್ದಿದ್ದನ್ನ ಕುರಿ ಫಾರ್ಮ್ ಮಾಡಬೇಕು ಅಂತ ಬೇರೆಯವ್ರನ್ನ ಎಲ್ಲ ನೋಡಿ ಈ ಥರ ಸಿಸ್ಟಮೆಟಿಕ್ಕಾಗಿ ಮಾಡಿದ್ದಾರೆ. ಬಟ್ ಈ ಐಡಿಯಾ ತುಂಬಾ ಚೆನ್ನಾಗಿದೆ. ನೀವು ಕೋಳಿನಾದರೂ ಬಿಡ್ಕೋಬೋದು, ಏನಾದರೂ ಮಾಡ್ಕೋಬೋದು, ನಿಮ್ಗೇನು ತೊಂದರೆ ಆಗಲ್ಲ. ಏನಕ್ಕೆ ಅಂದರೆ ಡ್ರೈ ಆಗೋದು ಉಚ್ಚೆ ಆ ಥರ ಏನಾಗಲ್ಲ, ಆರಾಮಾಗಿ ಡ್ರೈ ಆಯ್ತದೆ. ತಿಂಗ್ಳಿಗೊಂದ್ಸಲಿ ಗೊಬ್ಬರ ಎತ್ತಿಸ್ಬಿಡ್ತಾರಂತೆ, ಒಂದು ತಿಂಗ್ಳಿಗೊಂದ್ಸಲಿ, 2 ತಿಂಗ್ಳಿಗೊಂದ್ಸಲಿ. ಈಗಾಗಲೇ 40ರಿಂದ 45 ಮರಿ ಸಾಕಿದರೆ ಈಗ ಏನು ನೋಡ್ತಿದ್ರೆ ಎಲ್ಲ ಒಂದು ಬ್ಯಾಚ್ ಮರಿ ಇದು. ಮಿನಿಮಮ್ಮು ಅಣ್ಣ ಇದಕ್ಕೆ ಎಷ್ಟು ಮ್ಯಾಟು ಇದು ಯೂಸ್ ಆಗಿರೋದು?
80 ಮ್ಯಾಟ್.
80 ಮ್ಯಾಟು, 25 ಅಡಿ ಉದ್ದ, ಟೋಟಲ್ಲು 85 ಮ್ಯಾಟು ಯೂಸ್ ಆಗಿರೋದು ಇದು. ಈಗಲೇ ಇನ್ನೊಂದು ಸಲ ಹೇಳ್ತಿದ್ದೀನಿ, ಇವ್ರು ಹಾಕಿಸಿರೋದು 1x2 mat. ನೀವೇನಾದರೂ ಮಾಡಬೇಕು ಅಂದರೆ ಅವರೇ ಸಜೆಸ್ಟ್ ಮಾಡಿರೋದೇನೆಂದರೆ 2x2 ಮಾಡಿಸಿ ಅಂತ. ಏಕೆ ಅಂದರೆ ಸ್ಟ್ರೆಂತ್ ಆಗಿರ್ಬೋದು, ಸ್ಟ್ರೆಂತ್ ಅನ್ನೋದಕ್ಕಿಂತ ಇವ್ರು ಹೇಳಿದ್ದು ಅಟ್ಯಾಚ್ ಮಾಡಿಸ್ಬೇಕಾದ್ರೆ ಹಿಂಸೆ ಆಯ್ತದೆ ಅಂತ. ಏನಕ್ಕೆ ಅಂದರೆ ಕಟ್ ಮಾಡಿ ಕಟ್ ಮಾಡಿ ಅದೆಲ್ಲ ಅಟ್ಯಾಚ್ ಇರುತ್ತೆ, ಒಂದೊಂದು ಕುಣ್ಸಿದ್ರೆ ಮಾತ್ರ. ಈಗ ನಾವು ಹಿಂಗೆ ಓಡಾಡ್ತಿದ್ರು ಅಳ್ಳಾಡಬಾರ್ದು, ಗೀಚಾಕ್ಬಾರ್ದು ಅಂತ 2x2 ಮ್ಯಾಟ್ನ ತರಿಸ್ಕೊಳ್ಳಿ. ಇದು ಬಜೆಟ್ ಫ್ರೆಂಡ್ಲಿ. ಇವ್ರು ಮಾಡಿಸಿ ಏನಕ್ಕೆ ಇವ್ರಿಗೆ ಕಮ್ಮಿ ಆಗೈತೆ ಅಂದರೆ ಎಲ್ಲ ತಿಳಿದು ಎಲ್ಲನೂ ಸಜೆಸ್ಟ್ ಮಾಡ್ಕೊಂಡು ಮಾಡಿರೋದು. 35ರಿಂದ 40 ಸಾವಿರ ಮ್ಯಾಟ್ ಕೊಟ್ಟಿದ್ದಾರೆ, ಚಿಕ್ಕಬಳ್ಳಾಪುರದಿಂದ ಬಂದಿರೋದು ಇದು. ಮಿನಿಮಮ್ 5 ದಿನ ಆಗೈತಂತೆ ಇಂಪೋರ್ಟ್ ಆಗೋಕ್ಕೆ. ಮತ್ತು ಈ ಕಬ್ಬಣ ಎಲ್ಲ ಸೇರಿ ಮಿನಿಮಮ್ಮು ಒಂದು 60ರಿಂದ 70 ಮರಿ ಸಾಕೊಳ್ಳೋಕ್ಕೆ ಇವ್ರ ಖರ್ಚು ಎಷ್ಟಾಗೈತೆ ಅಂದರೆ 1,30,000 ಆಗೈತೆ. ಇನ್ನೊಂದೇನು ವಿಷಯ ಅಂದರೆ ಇಲ್ಲಿ ಮಾಡಿರೋದು ಇವ್ರು ಇರೋ ಜಾಗಕ್ಕೆಲ್ಲ ಫುಲ್ಲು ಕಬ್ಬಣ ಹಾಕಿಸ್ಬಿಟ್ಟಿದ್ದಾರೆ. ಕಬ್ಬಣ ಅಂತೀನಿ, ಶೀಟು ಫೆನ್ಸಿಂಗ್ ಹಾಕಿಸ್ಬಿಟ್ಟಿದ್ದಾರೆ. ಏನಕ್ಕೆ ಅಂದರೆ ಮರಿಗಳು ಗಾರೆ ಮೇಲೆ ಮ್ಯಾಟ್ ಮೇಲೆ ಇರಬಾರ್ದು ಅಂತ. ಏನೇ ಮೇವು ತಿನ್ಕೊಂಡು ಇದು ಮಾಡಿದ್ರು ಇಲ್ಲಿ ನೋಡ್ಬೋದು ಫೆನ್ಸಿಂಗು. ಫೆನ್ಸಿಂಗ್ ಫುಲ್ಲು ಅಲ್ಲಿ ಏನು ಕಾಣ್ತಿದೆ ಆ ಡೆಡ್ ಎಂಡ್ ಗಂಟ ಫುಲ್ಲು ಫೆನ್ಸಿಂಗ್ ಐತೆ. ಮರಿಗಳು ನೋಡ್ಬೋದು, ಮಣ್ಣಲ್ಲಿ ಆಟ ಆಡ್ಕೊಂಡು ಓಡಾಡ್ಕೊಂಡು ಅದ್ರ ಪಾಡಿಗೆ ಅವು ಸುತ್ತಾಡ್ಕೊಂಡು ಇಲ್ಲಿ ಇರ್ತವೆ. ತಂದು 20 ದಿನ ಆಗೈತೆ ಮರಿ. ತುಂಬ ಕ್ವಾಲಿಟಿ ಫುಡ್ನ ಕೊಟ್ಕೊಂಡು ಸಾಕ್ತಿದ್ದಾರೆ. ಇವೆಲ್ಲ ಈ ಹೊರಗಡೆಯಿಂದ ಸಂತೆಯಿಂದ ತಂದಿರೋ ಮರಿಯೆಲ್ಲ, ಗೊತ್ತಿರೋರ ಹತ್ರ ತಂದು ಸಾಕಿ ಇವರು ಒಂದು ಗ್ರೋತ್ಗೋಸ್ಕರ ರನ್ನಿಂಗೋಸ್ಕರ ಮಾಡ್ತಿರೋದು. ನೋಡ್ಬೋದು ಮರಿ ಈಗಾಗಲೇ ಒಂದು 20 ದಿನದ ಮರಿಗಳಿವೆಲ್ಲ ಇವ್ರ ಮನೆಗೆ ಬಂದು.
ಎಲ್ಲ ಟಗರುಗಳು. ಇಲ್ಲಿ ಎಷ್ಟವೆ ಅಂದರೆ ಎರಡೇ ಎರಡು ಹೆಣ್ಮರಿ ಇರೋದು. ಇವೇನು ನೋಡ್ತಿದ್ರೆ ಎಲ್ಲ ಗಂಡ್ಮರಿಗಳು. ಈ ಶೆಡ್ ಬಂದು 14-30. ಇದರಲ್ಲಿ ಯೂಸ್ ಆಗಿರೋದು ಎಷ್ಟು ಅಂದರೆ ಇದಕ್ಕೆ ಕರೆಕ್ಟ್ ಇದು ಬಂದು 10, ಉದ್ದ ಬಂದು 25. ಈ ಏನು ಗ್ಯಾಪ್ ಬಿಟ್ಟಿದ್ದಾರೆ ಇವರು, ಮೇವಾಕ ಗ್ಯಾಪ್ ಬಿಟ್ಟಿರೋದು. ಇದಕ್ಕೆ ನಿಮಗೆ ಕಾಸ್ಟ್ ಆಗಿರೋದು ಎಷ್ಟು ಅಂದರೆ ಇದು 35ರಿಂದ 40 ಸಾವಿರ. ಈ ಕಬ್ಬಣ ಗಿಬ್ಬಣ ಎಲ್ಲ ಸೇರಿ ನಿಮಗೆ ಬರೀ 1,20,000 ರೂಪಾಯಲ್ಲಿ ಈ ಥರ 40ರಿಂದ 45 ಮರಿ ಮಾಡ್ಕೊಳ್ಳೋಷ್ಟು ಆರಾಮಾಗಿ ಇದು ಮಾಡಿಸ್ಬೋದು, ಇನ್ಕ್ಲೂಡಿಂಗ್ ಲೇಬರ್ ಕಾಸ್ಟು. ಈಗ ಯಾರು ಸುಮ್ಮ ಸುಮ್ಮನೆ ನಾವೇ ಮಾಡ್ಕೊಳಕ್ಕಾಗಲ್ಲ. ಲೇಬರ್ ಕಾಸ್ಟ್ ಸೇರಿಸಿ ಇವ್ರಿಗೆ 1,20,000 ಆಗೈತೆ.